SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಗುರು ಎಂದರೆ ವ್ಯಕ್ತಿಯಲ್ಲ, ಅಜ್ಞಾನದಿಂದ ಜ್ಞಾನದ ಕಡೆ ಕರೆದೊಯ್ಯುವ ಶಕ್ತಿ. ನಾಡಿನ ಸಮಸ್ತ ಜನತೆಗೆ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಜುಲೈ10ರಂದು ಗುರುಪೂರ್ಣಿಮೆ ಪ್ರಯುಕ್ತ ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದ ಶ್ರೀ ಬ್ಯಾಟರಾಯಸ್ವಾಮಿ ದೇವಾಲಯದಲ್ಲಿ ಶ್ರೀ ಕೈವಾರ ಯೋಗಿ ನಾರಾಯಣ ತಾತಯ್ಯರವರ ಮತ್ತು ಶ್ರೀ ಶಿರಡಿ ಸಾಯಿಬಾಬಾರ ಗುರುಪೂರ್ಣಿಮೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅಂದು ಬೆಳಗ್ಗೆ ಶಿವ ಪಾರ್ವತಿ ಹಾಗೂ ಬ್ಯಾಟರಾಯ ಸ್ವಾಮಿಗೆ ಅಭಿಷೇಕ, ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಬೆಳಗ್ಗೆ 7 ಗಂಟೆಗೆ ನಗರ ಸಂಕೀರ್ತನೆ, 8 ಗಂಟೆಗೆ ಧ್ವಜಾರೋಹಣ, 9 ಗಂಟೆಗೆ ಗೋಪೂಜೆ, 9:30ರಿಂದ 11 ಗಂಟೆವರೆಗೆ ಮುತ್ತೈದೆ ಪೂಜೆ, 12ರಿಂದ ಸಂಜೆ 6 ಗಂಟೆವರೆಗೆ ಅಖಂಡ ಗುರುಭಜನೆ, 6:30ರಿಂದ ರಾತ್ರಿ 11 ಗಂಟೆವರೆಗೆ ವೇದಿಕ ಉಪನ್ಯಾಸ ಮತ್ತು ಪ್ರವಚನ ಅಮೃತ, ನಂತರ ಅಖಂಡ ಗುರುಭಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮಕ್ಕೆ ಆಗಮಿಸುವ ಎಲ್ಲ ಮಹಿಳೆಯರಿಗೆ ವಿಶೇಷವಾಗಿ ಅರಿಶಿನ ಕುಂಕುಮ ನೀಡಿ ಬಳೆ ತೊಡಿಸುವ ಕಾರ್ಯಕ್ರಮವಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಮುತ್ತೈದೆಯರು ಭಾಗವಹಿಸಲು ಮನವಿ. ಕಾರ್ಯಕ್ರಮಕ್ಕೆ ಆಗಮಿಸುವ ಎಲ್ಲಾ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಪೋತಲೂರು ವೀರಬ್ರಹ್ಮೇಂದ್ರ ಮಠದಿಂದ ವೀರಬ್ರಹ್ಮೇಂದ್ರ ಸ್ವಾಮಿಗಳ 8ನೇ ತಲೆಮಾರಿನ ಮೊಮ್ಮಗ ವೀರಭದ್ರ ಸ್ವಾಮಿಗಳು, ಮಳಮಾಚನಹಳ್ಳಿಯ ಅಣ್ಣಯ್ಯಪ್ಪ ಸ್ವಾಮಿಗಳು, ಸ್ಕಂದಗಿರಿ ತಪ್ಪಲಿನಲ್ಲಿರುವ ಓಂಕಾರ ಜ್ಯೋತಿ ಆಶ್ರಮದ ಶ್ರೀ ಕಾಳಿತನೆಯ ಉಮಾ ಮಹೇಶ್ವರ ಸ್ವಾಮಿಗಳು, ಗಡದಾಸನಹಳ್ಳಿಯ ಈರೇಗೌಡ ಸ್ವಾಮಿಗಳು, ಕುರುಬೂರಿನ ಮುನಿವೀರಭದ್ರಪ್ಪ ಸ್ವಾಮಿಗಳು ಹಾಗೂ ಅವರ ತಂಡ ಆಗಮಿಸುತ್ತಿದ್ದು, ಈ ಎಲ್ಲ ಮಹಾಜ್ಞಾನಿಗಳಿಂದ ಗುರುಪೂರ್ಣಿಮೆ ಪ್ರಯುಕ್ತ ಆಧ್ಯಾತ್ಮಿಕ ಮಹಾ ಉಪನ್ಯಾಸ ನೀಡಲಿದ್ದು, ಸಕಾಲದಲ್ಲಿ ಹೆಚ್ಚಿನ ಭಕ್ತಾದಿಗಳು ಭಾಗವಹಿಸಿ ಜ್ಞಾನಿಗಳಾಗಬೇಕೆಂದು ತಿಳಿಸುತ್ತಿದ್ದೇವೆ ಎಂದು ಅಣ್ಣಯ್ಯಪ್ಪ ಸ್ವಾಮಿಗಳು ತಿಳಿಸಿದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಓಂ ನಮೋ ವಿಘ್ನೇಶ್ವರಾಯ. ಓಂ ಗುರುಭ್ಯೋ ನಮಃ. ಓಂ ಪಿತೃಗುರುಭ್ಯೋ ನಮಃ. ಓಂ ಸರಸ್ವತಿಭ್ಯೋ ನಮಃ. ಈಗ ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಮಳಮಾಚನಹಳ್ಳಿ ಗ್ರಾಮದಲ್ಲಿ ಶ್ರೀಮಾನ್ ಬ್ಯಾಟರಾಯ ಸ್ವಾಮಿ ಸನ್ನಿಧಾನದಲ್ಲಿ ನಡೆಯುವಂಥ ಗುರುಪೌರ್ಣಮಿ ಕಾರ್ಯಕ್ರಮ ಪ್ರಯುಕ್ತವಾಗಿ ಮಹಾತ್ಮರನ್ನು ವೀರಬ್ರಹ್ಮೇಂದ್ರ ಮಠದಿಂದ 8ನೇ ಮೊಮ್ಮಗನಾದ ವೀರಭದ್ರ ಸ್ವಾಮಿಯನ್ನು ಕರೆಸಿಕೊಂಡು ಅವ್ರ ಮುಖಾಂತರ ಮಹಾ ಉಪನ್ಯಾಸವನ್ನು ಮಾಡಿಸಿ, ಅದೇ ರೀತಿಯಾಗಿ ಕಾಳಿತನ ಈ ಉಮಾಮಹೇಶ್ವರ ಸ್ವಾಮಿಯನ್ನು ಓಂಕಾರಾಶ್ರಮ ಜ್ಯೋತಿ ಆಶ್ರಮದಿಂದ ಕರೆಸಿ ಅವ್ರ ಮುಖಾಂತರ ಭಜನೆ ಕೀರ್ತನೆ ಮತ್ತು ಸಂಸ್ಕೃತ ಜ್ಞಾನವನ್ನು ಹೇಳಿಸಿ, ಅದೇ ರೀತಿಯಾಗಿ ಶ್ರೀಮಾನ್ ಶ್ರೀ ವೀರೇಗೌಡ ಸ್ವಾಮಿ ಗಡದಾಸನಹಳ್ಳಿ ಸ್ವರಾಜ್ಯ ಮಠ ಅವರನ್ನು ಕೂಡ ಆಹ್ವಾನಿಸಿ ಅವ್ರ ಮುಖಾಂತರ ಕೂಡ ಮಹಾ ಉಪನ್ಯಾಸವನ್ನು ಕೊಡಿಸಿ, ಅದೇ ರೀತಿಯಾಗಿ ಕುರುಬೂರು ಮುನಿವೀರಭದ್ರಪ್ಪ ಸ್ವಾಮಿ ಅವರ ಮಠಾಧಿಪತಿಗಳು ಅವರು ಅವ್ರ ಮುಖಾಂತರ ಕೂಡ ಉಪನ್ಯಾಸವನ್ನು ಕೊಡಿಸಿ ಸದ್ಭಕ್ತಿಯಿಂದ ಭಕ್ತವೃಂದವರಿಗೆ ಅರ್ಥವಾದಂಥ ರೀತಿಯಲ್ಲಿ ಜ್ಞಾನಿಗಳಾಗಬೇಕಂತ ನಾವು ಮನವರಿಕೆ ಮಾಡಿಕೊಂಡು ಈ ಮಹಾಗುರು ಪೌರ್ಣಿಮೆಯನ್ನು ಸುಸೂತ್ರವಾಗಿ ನಡೆಸೋದಕ್ಕೆ ಪ್ರಯತ್ನ ಪಟ್ಟು ನಾವು ಏರ್ಪಡಿಸಲಾಗಿದೆ. ಆದ್ದರಿಂದ ಜ್ಞಾನಿಗಳಾದಂಥವರು ಮಹಾತ್ಮರಾದಂಥವರು ಸಮಸ್ತ ಎಲ್ಲ ಜನಗಳು ಬಂದು ನೋಡಿ ಸಂತೋಷವನ್ನು ಪಟ್ಟು ಸುಖ ದುಃಖಾದಿಗಳನ್ನು ಮನನ ಮಾಡಿಕೊಂಡು ಜ್ಞಾನಿಗಳಾಗೋಗ್ಬೇಕು ಅಂತ ನಮ್ಮ ಒಂದು ಮನಸ್ಥಿತಿ ಸಿದ್ಧಾಂತವಾಗಿದೆ.